2024ನೇ ಸಾಲಿನ ಎರಡನೇ ತ್ರೈಮಾಸಿಕ ದೌರ್ಜನ್ಯ ತಡೆ ನಿಯಂತ್ರಣ ಕಾಯ್ದೆ ಇದರಡಿ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಬೆಳಗಾವಿ ಉಪವಿಭಾಗ ಮಟ್ಟದ ಸಭೆಯನ್ನು ಇವತ್ತು ಜರುಗಿಸಲಾಯಿತು. ಸದರಿ ಸಭೆಯಲ್ಲಿ ಮೂರು ತಾಲೂಕು, ಬೆಳಗಾವಿ, ಖಾನಾಪುರ್ ಮತ್ತು ಹುಕ್ಕೇರಿ ತಾಲೂಕುಗಳಲ್ಲಿ ವರದಿಯಾದ ಹಾಗೂ ದಾಖಲಾದ ದೌರ್ಜನ್ಯ ಪ್ರಕರಣಗಳ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಆಯಿತು. ಮತ್ತು ಆ ಪ್ರಕರಣಗಳು, ಅದರ ತನಿಖೆ ಹಂತ ಹಾಗೂ ಆ ಪ್ರಕರಣಗಳ ಬಗ್ಗೆ ಪರಿಹಾರ ನೀಡಲಾದ ಮೊತ್ತವನ್ನು ಬಗ್ಗೆ ಚರ್ಚಿಸಲಾಯಿತು. ಮತ್ತು ಆ ಯಾಕೆ ವಿಳಂಬ ಆಯಿತು ಅನ್ನೋದು ಸಹ ನಾವು ಚರ್ಚೆ ಮಾಡಿದ್ದೀವಿ. ಮತ್ತು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಆ ತನಿಖೆಯ ಪ್ರಗತಿ ಬಗ್ಗೆ ವರದಿಯನ್ನು ನೀಡುತ್ತಾರೆ.
ಪ್ರಕರಣದ ಸಂಖ್ಯೆ ಹೆಚ್ಚಾಗಿದೆ ಸರ್, ಕಡಿಮೆ ಆಗಿದೆ, ಹೇಗೆ?
ಈ ತ್ರೈಮಾಸಿಕದಲ್ಲಿ ಮೊದಲನೇ ತ್ರೈಮಾಸಿಕಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಈಗ. ಬಟ್ ಅದು ಸಹ ಈಗ ಇತ್ತಿತ್ತಲಾಗಿ ಅವು ಪ್ರಕರಣಗಳು ವರದಿ ಆಗ ಯಾವಾಗ ಯಾವ ವರದಿ ಆಗ್ತವೆ, ಆವಾಗ ಪ್ರಕರಣಗಳನ್ನು ನಾವು ಅದನ್ನ ಪೊಲೀಸ್ ಇಲಾಖೆ ಅದನ್ನ FIR ಮಾಡಿಬಿಟ್ಟು ಆ ತನಿಖೆಯನ್ನು ಮಾಡಿ ಆ ಪ್ರಕರಣದ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳ. ಪ್ರತಿ ಸಭೆಯಲ್ಲಿ ನಾವು ಈ ಸಫಾಯಿ ಕರ್ಮಚಾರಿಗಳ ಬಗ್ಗೆ ಹಾಗೂ ಪೌರ ಕಾರ್ಮಿಕರ ಬಗ್ಗೆ ಚರ್ಚೆಯನ್ನು ಮಾಡಲಾಗ್ತಿದೆ. ಮತ್ತು ಅವರಿಗೆ ಎದುರಾಗುತ್ತಿರುವಂತಹ ಸಮಸ್ಯೆಗಳ ಬಗ್ಗೆಯೂ ಚರ್ಚೆ ಮಾಡಿ ಆ ಸಮಸ್ಯೆಗಳ ಬಗ್ಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗಳು ನಾವು ಈ ಸಭೆಯಿಂದ ನಾವು ನಿರ್ದೇಶನ ನೀಡ್ತಾ ಇದ್ದೀವಿ. ಮಾನ್ಯ ಉಪವಿಭಾಗಾಧಿಕಾರಿಗಳು ನೀಡ್ತಾ ಇದ್ದಾರೆ. ಆ ಪ್ರಕಾರ ಅದನ್ನು ಕಂಪ್ಲೈನ್ಸ್ ಅಂದ್ರೆ ಅದು ಏನ್ ನಿರ್ದೇಶನ ನೀಡ್ತಾ ಇದ್ದೇವೆ ಅದು ಸರಿಯಾಗಿ ಅವರಿಗೆ ತಲುಪ್ತಾ ಇದೆ ಇಲ್ಲೋ, ಹಾಗೂ ಆ ನಿರ್ದೇಶನದ ಬಗ್ಗೆ ಆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಕ್ರಮ ತಗೊಂಡಿದಾರಲ್ಲ ಅಂತ ನಾವು ಸಹ ಅದನ್ನ ಉಸ್ತುವಾರಿ ಮಾಡ್ತಾ ಇದ್ದೇವೆ. ಹಾಗೂ ಈಗ ಈ ಸಭೆಯಲ್ಲಿ ಮಾನ್ಯ ಸದಸ್ಯರು ತಿಳಿಸುವ ಹಾಗೆ ಅವರಿಗೆ ನಾವು ತರಬೇತಿ ಇರಬಹುದು, ಇದು ಗ್ಲೌಸಸ್ ಮತ್ತೆ ಅವರಿಗೆ ಸಂಬಂಧಪಟ್ಟ ಸಲಕರಣೆಗಳ ಬಗ್ಗೆ ಇರಬಹುದು, ಎಲ್ಲವನ್ನೂ ನೀಡಲಾಗಿದೆ. ಹಾಗೂ ಪ್ರತಿ ವರ್ಷ ಸೆಪ್ಟೆಂಬರ್ ಮಾಹೆಯಲ್ಲಿ ಪೌರ ಕಾರ್ಮಿಕರ ದಿನವೆಂದು ಆಚರಿಸಲಾಗುತ್ತಿದೆ ಎಂದು ಅವರು ತಿಳಿಸಿದ್ದು, ಆ ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ ಈಗ ನಮ್ಮ ಸಫಾಯಿ ಕರ್ಮಚಾರಿಗಳನ್ನು ಸಹ ಜೊತೆಗೂಡಿ ಆ ದಿನಾಚರಣೆಯನ್ನು ಆಚರಿಸಿ ಅವರಿಗೆ ಆ ಕ್ರೀಡಾಕೂಟ ಇರಬಹುದು, ಮನೋರಂಜನೆ ಕಾರ್ಯಕ್ರಮ ಇರಬಹುದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅವ್ರನ್ನ ಒಳಗೊಂಡು ನಾವು ಜರುಗಿಸ್ತಾ ಇದ್ದೀವಿ.
ಈಗ ನೋಡ್ರಿ, ಕಾರ್ಪೊರೇಷನ್ ಕೆಲವು ನಮಗೆ ಇದು ಗ್ರೀವೆನ್ಸಸ್ ಬಂದಿದ್ದಿದೆ. ಅದು ಅವ್ರಿಗೆ ಟೈಮ್ ಟು ಟೈಮ್ ಗ್ಲೌಸ್ ಸಿಗ್ತಾ ಇಲ್ಲ ಅಂತ, ಗಂಬೂಟ್ ಸಿಗ್ತಾ ಇಲ್ಲ ಅಂತ, ರೇನ್ಕೋಟ್ ಸಿಗ್ತಾ ಇಲ್ಲ ಅಂತ. ಅದು ಸೇಮ್ ಅದು ರೇಸ್ ಮಾಡ್ತಾ ಇದ್ದು ಸ್ವಲ್ಪ ಮೀಟಿಂಗ್ ಇದಾಗಿದೆ. ಸೊ ಕೆಲವರು ರೇಸ್ ಮಾಡಿದ್ದನ್ನು ಕೆಲವರು ಸಾಹೇಬರು ಅದು ಓವರ್ ರೈಡ್ ಮಾಡಿಬಿಟ್ಟಿದ್ದಾರೆ. ಕೆಲವು ಟೈಮ್ ಹಿಂಗೆ ಆಗ್ತಿದೆ ಸರ್. ಈಗ ಇಷ್ಟು ನಾವು ತಯಾರಾಗಿ ಬರ್ತೀವಿ, ಓವರ್ ರೈಡ್ ಆಗಿಬಿಡ್ತದೆ.
ಅಂಥ ಸಂದರ್ಭದಲ್ಲಿ ನಮ್ಗೆ ಇಂಟ್ರಾಕ್ಷನ್ ಇದು ನಮಗೆ ನಮ್ದು ಏನು
ಅಂದ್ರೇನಾ, ಸರ್ಕಾರದಲ್ಲಿ ಎಲ್ಲ ಇಲಾಖೆದಲ್ಲಿ ಅನುದಾನ ಇದೆ, ಅನುದಾನ ಏನು ಯೂಸ್ ಮಾಡುವಲ್ರಿ ಇವ್ರು.
ಅರೆ, ಅದು ನಾವು ಕೇಳ್ತಾ ಇದ್ದೇನೆ, ಇಂಪ್ಲಿಮೆಂಟೇಷನ್ ಎಲ್ಲಿ ಇದ್ರಪ್ಪ ತೋರಿಸ್ರಿ ನೀವು.
ಆ ಅನುದಾನ ಎಲ್ಲಿ ಹೋಗ್ತೈತೆ ಗೊತ್ತಾಗೋತ್ತು, ಫಂಡ್ ಎಲ್ಲಿ ಹೋಗ್ತಾ ಇದೆ.
ಎಸ್ ಸರ್, ಇದು ನಾವು ಕೇಳ್ತಾ ಇದ್ವಿ ಸಾಹೇಬ್ರಿಗೆ. This is the same ಕೇಳ್ತಾ ಇದ್ವಿ ಸರ್. ಇದು ಎಸ್ ಎಸ್ ಮಾಡಿದ್ವಿ, ಎಸ್ ಒಂದೇ ಪಗಾರ ಕೊಡ್ತಾ ಇದ್ದಾರೆ, ರೇನ್ಕೋಟ್ ಕೊಡ್ತಾ ಎಲ್ಲ ಎಲ್ಲ yes yes. What about the implementation report, sir? Compliance report, sir? This is my question to the AC.
ನಿಮಗೆ ಅನಿಸ್ತಾ ಇದೆ, ಇಂಪ್ರೂವ್ಮೆಂಟ್ ಆಗಿದೆಯಾ ಪರಿಸ್ಥಿತಿ? ಅಡ್ಮಿನಿಸ್ಟ್ರೇಷನ್ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕಾಗಿದೆಯಾ?
ಆಗ್ಬೇಕು, ಡೆಫಿನೆಟ್ಲಿ ಆಗ್ಬೇಕು ಸರ್.
ಆಗ್ಬೇಕಾಗಿದೆ.
ಡೆಫಿನೆಟ್ಲಿ ಆಗ್ಬೇಕು. ಒಂದು ಇದು ಒಂದು ತಿಂಗಳದಾಗ ಅಟ್ಲೀಸ್ಟ್ ಒಂದು 2 ತಿಂಗಳದಾಗ ಅಟ್ಲೀಸ್ಟ್ ನಮಗೆ ಎಲ್ಲ ಮೆಂಬರ್ಸ್ಗಳಿಗೆ ನಾವು ಇನ್ವಿಟೇಷನ್ ಮಾಡಿ ಸಫಾಯಿ ಕರ್ಮಚಾರಿಗಳು ಮೀಟಿಂಗ್ ತಗೊಳ್ಬೇಕು. ಅವಾಗ ಗುರ್ತಾಗೋದಿಲ್ಲ ಸರ್ ತಮ್ಮದು ಏನು ಪೇನ್ ಇದೆ ನಮ್ಗೆ ಯಾವಾಗ ಗುರ್ತಾಗ್ತದೆ? ಸಫಾಯಿ ಕರ್ಮಚಾರಿ ತಮ್ಮದು ಪೇನ್ ನಮ್ಗೆ ಯಾವಾಗ ಗುರ್ತಾಗೋದಿಲ್ಲ ಸರ್. ಈ ಕೆಲವು ಟೈಮ್ ನಿಮ್ಮ ಫೋನ್ ಇರಂಗಿಲ್ಲ ನಿಮ್ಗೆ, ನಮ್ದು ಇದು ಮೊಬೈಲ್ ನಂಬರ್ ಇರಂಗಿಲ್ಲ, ನಮ್ದು ಅಡ್ರೆಸ್ ಇರಂಗಿಲ್ಲ, ಕೆಲವು ಟೈಮ್ ಹಿಂಗೆ ಆಗ್ತದೆ. ಸೊ ಅಲ್ಲಿ ಹೋಗಿ ನಾವು ಮೀಟಿಂಗ್ದಾಗ ಇದು ಅಟೆಂಡ್ ಮಾಡಿದ್ರೆ ಗುರ್ತಾಗ್ಬಿಡ್ತದೆ ಪ್ರಾಬ್ಲಮ್ಗಳು. ಅವ್ರು ತಮ್ಮ ಸಾಹೇಬ್ರ ಮುಂದೆ ಮುಖ ಮುಖ ಹೇಳ್ಬಿಡ್ತಾರೆ ಅವ್ರು, ಸರ್ ಹಿಂಗೆ ಹಿಂಗೆ ಮಾಡ್ತಾ ಇಲ್ಲ, ನಮಗೆ ಬರ್ತಾ ಇಲ್ಲ.
ಇದು ಓನ್ಲಿ ಸಫಾಯಿ ಕರ್ಮಚಾರಿ, ಪೌರ ಕಾರ್ಮಿಕರಿಗೆ ಸಂಬಂಧಪಟ್ಟಂಗು, SC ST ಸಮುದಾಯದವ್ರಿಗೆ ಸಂಬಂಧಪಟ್ಟ?
SC, ST, all sir, everything sir.
ಅಂದ್ರೆ ಡೆವಲಪ್ಮೆಂಟ್ ಫಂಡ್ ಅಂತ ಇರ್ತಾವ.
Yes.
ಅವೆಲ್ಲ ಸರಿಯಾಗಿ ಯೂಸ್ ಆಗ್ತಾ ಇಲ್ಲ.
ಈಗ ಸಫಾಯಿ ಕರ್ಮಚಾರಿ is down to weakest section of the society, sir. Is belong to SC, sir.
ಹೌದು.
And most weakest section of the society, sir.
ಈಗ
First, whatever the 18%, 20%, this thing fund is there, it has to be given to these people, sir. This is our contention.
ಪಬ್ಲಿಕ್ಕಿಗೆ.
Sir, ನೀವು ಮೀಟಿಂಗ್ದಾಗ ನಮಗೆ ಕರೆದ್ರೆ ಆವಾಗಲೂ ನಾವು ತಮ್ಮದು ಪೇಪರ್ ಇರ್ತದೆ, ತಮಗೆ ತೋರಿಸ, ಅದು ಎಲ್ಲಿ ಕೆಲಸ ಮಾಡಿದ್ರಿ ಸರ್, ತಾವು ತೋರಿಸ್ರಿ ಅಂತ ಕೇಳ್ಬೋದು ಸರ್.
ಡೆಫಿನೆಟ್ಲಿ.
ನಮಗೆ ಮೀಟಿಂಗ್ದಾಗ ಕರೀಲಿಲ್ಲ ಅಂದ್ರೆ
ಗೊತ್ತಾಗೋದಿಲ್ಲ.
ಮತ್ತೆ ನಂದು ಹೆಸರು ಕಾಶಿರಾಮ್ ಚೌಹಾಣ್ ಸರ್.
ತಮ್ಮ ಪರಿಚಯ?
ನಾನೇ ತಾಲೂಕಾ ಮಾನಿಟರಿಂಗ್ ಕಮಿಟಿ ಮೆಂಬರ್ ಮತ್ತು I am the state president, Safai Karmachari Organisation, Karnataka, sir.